ಇದು ಲಾಲ್ಬಾಗ್ ಪಾರ್ಕ್ನ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಲಾಲ್ಬಾಗ್ನಲ್ಲಿ ಬರೀ ಹೂ ಮಾತ್ರ ಅಲ್ಲ, ಕರಕುಶಲ ವಸ್ತುಗಳು, ಫುಡ್ಸ್, ಬುಕ್ ಎಲ್ಲಾನು ಇತ್ತು. ಬಟ್ಟೆ ಇತ್ತು, ಸೀರೆ ಇತ್ತು, ಬ್ಯಾಗ್ ಇತ್ತು. ಇವೆಲ್ಲಾನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಹೂವಿನ ಅಲಂಕಾರ ಎಲ್ಲ ನೋಡಿ ನಾವು ಸೀದಾ ಇನ್ನೊಂದು ಜಾಗಕ್ಕೆ ಹೊರಟ್ವಿ. ಇಲ್ಲಿ ಗೊಜ್ಜುಗಳು, ರಾಗಿ ಲಡ್ಡು ಪೌಡರ್, ಸೂಪ್ಗೆ ಗೊಜ್ಜು ಎಲ್ಲ ಮಾಡ್ತಾ ಇದ್ರು. ಅಂಡ್ ಸೂಪ್ ಟೆಸ್ಟಿಂಗ್ ಇತ್ತು. ಸೂಪ್ ಕುಡಿದ ತಕ್ಷಣ ನಂಗೆ ಸಖತ್ ಇಷ್ಟ ಆಯಿತು. ಹಾಗೇನೆ ಗೊಜ್ಜುಗಳು ಕೂಡ ಇಷ್ಟ ಆಯಿತು. ನಾನು ನಾಲ್ಕು ಫ್ಲೇವರ್ ಗೊಜ್ಜು ಹಾಗೇನೆ ರಸಂ ಗೊಜ್ಜು ತಗೊಂಡೆ. ಆ ರಸಂ ಗೊಜ್ಜಿಗೆ ಏಯ್ಟಿ ರುಪೀಸ್, ಹಾಗೇನೆ ನಾಲ್ಕು ಫ್ಲೇವರ್ ಗೊಜ್ಜಿಗೆ ಟೂ ಹಂಡ್ರೆಡ್ ರುಪೀಸ್ ಇತ್ತು. ತುಂಬ ಚೆನ್ನಾಗಿತ್ತು ಮಾತ್ರ. ಇನ್ನು ಆ ಹುಡುಗಿ ಮಾತ್ರ ತುಂಬ ಚೆನ್ನಾಗಿ ವ್ಯಾಪಾರ ಮಾಡ್ತಾ ಇದ್ಲು. ಅದನ್ನ ನೋಡಿ ತುಂಬ ಖುಷಿ ಆಯಿತು ನನಗೆ. ಅದರ ನೆಕ್ಸ್ಟ್ ಜಾಗದಲ್ಲಿ ಚಕ್ಲಿ, ನಿಪ್ಪಟ್ಟು, ಚಟ್ನಿ ಪೌಡ್ರು ಮಾಡ್ತಾ ಇದ್ರು. ನಾವಿಬ್ರು ಅದರಿಂದ ನೆಕ್ಸ್ಟ್ ಅಂಗಡಿಗೆ ಹೋಗಿ ಹುಣಸೆ ಕಡ್ಡಿ ತಗೊಂಡು ತಿಂದ್ವಿ. ನಂಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಮಾಮೂಲಿ ಚಿಕ್ಕ ವಯಸ್ಸಲ್ಲೆಲ್ಲ ಒಂದು ರೂಪಾಯಿಗೆ ಎರಡು ನಾಲ್ಕು ಬರ್ತಿತ್ತು, ಅದೇ ಚೆನ್ನಾಗಿದ್ದಿದ್ದು, ಅಷ್ಟೊಂದು ಚೆನ್ನಾಗಿಲ್ಲ. ಟೆನ್ ರುಪೀಸ್ ಅಂತೆ ಒಂದಕ್ಕೆ, ತುಂಬ ಲಾಸ್ ಅಂತ ಅನ್ನಿಸ್ಬಿಡ್ತು ಮಾತ್ರ. ಇನ್ನು ಈ ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಆದ್ರೆ ಇದ್ರದ್ದು ಬೆಲೆ ಬಂದು ಸಾವಿರದ ಮೇಲೆ. ಸೊ ಸೀರೆ ತಗೊಳ್ಳೋ ಇಂಟ್ರೆಸ್ಟ್ ಏನಿಲ್ಲ, ಇರೋ ಸೀರೆನೇ ಉಡಲ್ಲ ಹಾಗಾಗಿ. ಬಟ್ ಸೀರೆಗಳು ಚೆನ್ನಾಗಿದೆ, ಸಖತ್ ಚೆನ್ನಾಗಿತ್ತು ಮಾತ್ರ. ಕುರ್ತೀಸ್ಗಳು ಕೂಡ ಚೆನ್ನಾಗಿತ್ತು. ಬಟ್ ಕುರ್ತೀಸ್ ರೇಟ್ ಕೂಡ ಏಯ್ಟ್ ಹಂಡ್ರೆಡ್, ಸೆವೆನ್ ಹಂಡ್ರೆಡ್ ಅಷ್ಟೊಂದು ವರ್ತ್ ಅಂತ ಅನ್ನಿಸ್ಲಿಲ್ಲ. ಸೊ ನಾನು ತಗೊಂಡ್ಲಿಲ್ಲ. ಹಾಗೇನೆ ಇಲ್ಲಿ ಬೊಂಬೆಗಳು ಕೂಡ ಚೆನ್ನಾಗಿತ್ತು. ಇದೆಲ್ಲ ರಾಮನಗರದ ಗೊಂಬೆಗಳು ಅನ್ಸುತ್ತೆ, ಸಖತ್ತಾಗಿತ್ತು. ಫೋಟೋ ಫ್ರೇಮ್ಗಳಿತ್ತು. ಫೋಟೋ ಫ್ರೇಮ್ಗಳು ಕೂಡ ತುಂಬಾನೇ ಕಾಸ್ಟ್ಲಿ, ಎಲ್ಲ eight hundred, thousand, thousand two hundred ಹೀಗೆ ಹೇಳ್ತಾ ಇದ್ರು. ಇನ್ನು ಆಚೆ ಈಚೆ ಅಗರಬತ್ತಿ, ಧೂಪ, ಜುಮ್ಕಿ, ಕೀ ಬಂಚ್, ಪರ್ಸ್ಗಳು, ಹತ್ತು ರೂಪಾಯಿಗೆ ಶೋಕೇಶ್ ಫ್ಲವರ್ಸ್ಗಳು ಎಲ್ಲಾನು ಇತ್ತು. ಕೀಲಿ ಗೊಂಬೆಗಳಂತೂ ತುಂಬಾನೇ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇನ್ನು ಇಲ್ಲಿ ಬಟ್ಟೆಯಲ್ಲಿ ತಯಾರಾದ ಬ್ಯಾಗ್ಗಳಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಬಟ್ ಈ ಬ್ಯಾಗ್ಗಳ ರೇಟ್ ವರ್ತ್ ತರ ಇತ್ತು. ಈ ಚಿಕ್ಕ ಪುಟ್ಟ ಈ ಬ್ಯಾಗ್ ಇದೆಯಲ್ಲ ಒನ್ ಫಿಫ್ಟಿ, ಆ್ಯಂಡ್ ಈ ದೊಡ್ಡ ಬ್ಯಾಗ್ಗಳೆಲ್ಲ two fifty, three fifty, four fifty ಹಾಗೆ ಇರುತ್ತೆ. ನಾನಿದ್ರಲ್ಲಿ ಟೂ ಫಿಫ್ಟಿ ರುಪೀಸ್ದು ಒಂದು ಬ್ಯಾಗ್ ತಗೊಂಡೆ, ಮೂರು ಇಷ್ಟ ಆಯಿತು. ಬಟ್ ನಂದು ಆನ್ಲೈನ್ ಪೇಮೆಂಟ್ ವರ್ಕ್ ಆಗ್ತಿರ್ಲಿಲ್ಲ, ಎಲ್ಲೂ ಕೂಡ ನೆಟ್ವರ್ಕ್ ಸಿಗ್ತಿರ್ಲಿಲ್ಲ. ಅದೇ ಒಂದು ಸಮಸ್ಯೆ ಆಗಿತ್ತು.
ಅಲ್ಲ, ಹೆಂಗ್ ಕಳ್ ನಾನು ಒಂದ್ಸಲಿನೂ ಯೂಸ್ ಮಾಡಿಲ್ವಲ್ಲ, ತೊಗೊಳ್ಳಿ.
ಇನ್ಸ್ಟಾದಲ್ಲಿ ಕಳಿಸ್ಬೋದು, ಬಟ್ ನೆಟ್ ಕನೆಕ್ಟ್ ಮಾಡ್ಬೇಕು. ಇಲ್ಲಿ ನೆಟ್ ಸಿಗ್ತಿಲ್ಲ. ಅಯ್ಯೋ, ಎಲ್ಲೂ ನೆಟ್ವರ್ಕ್.
ನಗರಿ.
ಆನ್ಲೈನ್ ಪೇಮೆಂಟ್ ಆಗ್ತಿರ್ಲಿಲ್ಲ. ನಾನು ನನ್ನ ತಮ್ಮನ ಕೈಲಿ ತಗೊಂಡು ಹಾಕಿದ್ದು. ಸೊ ಜಾಸ್ತಿ ತಗೊಂಡ್ರೆ ಅವನಿಗೂ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಏನೂ ತಗೊಳ್ಳಿಲ್ಲ. ಇದೊಂದು ಬ್ಯಾಗ್ ತಗೊಂಡೆ, ನನಗೆ ತುಂಬ ಇಷ್ಟ ಆಯಿತು. ಏನೇನೋ ತಗೋಬೇಕು ಅನ್ಕೊಂಡೆ, ಬಟ್ ನೆಟ್ವರ್ಕ್ ವರ್ಕ್ ಆಗ್ತಾ ಇರ್ಲಿಲ್ವಲ್ಲ, ಅದಕ್ಕಾಗಿ ಏನೂ ತಗೊಳ್ಳಿಲ್ಲ. ಇನ್ನು ಇದಿಷ್ಟೇ ಅಲ್ಲ, ಅಲ್ಲಿ ಬುಕ್ಸ್ಗಳು ಕೂಡ ಇತ್ತು. ಮಕ್ಕಳಿಗೆ ಬೇಕಾಗಿರೋ ರೈಮ್ಸ್ ಬುಕ್ ಆಗಿರ್ಬೋದು ಆ್ಯಂಡ್ ಈ ಅಕ್ಷರಾಭ್ಯಾಸಗಳು ಎ ಬಿ ಸಿ ಡಿ ಆ ಥರದ ಬುಕ್ಸ್ಗಳಿತ್ತು. ಹಾಗೇನೆ ಚಾಣಕ್ಯನ ಕತೆಗಳು ಅಂತೆ, ಅಡುಗೆ ಪುಸ್ತಕ ಅಂತೆ, ಯೋಗಾಸನ ಹೇಗೆ ಮಾಡಬೇಕು, ಜನಪದ ಗೀ ದೇಶಭಕ್ತಿ ಗೀತೆಗಳು, ಆಮೇಲೆ ಜನಪದ ಗೀತೆಗಳು, ಕತೆ ಪುಸ್ತಕ, ಅಮ್ಮ ಹೇಳಿದ ಸುಳ್ಳುಗಳು ಬುಕ್ ಅಂತೆ, ಇವೆಲ್ಲ ತುಂಬಾನೇ ಬುಕ್ಸ್ಗಳಿತ್ತು. ಆಮೇಲೆ ಇನ್ನೊಂದು ಆ, ನಮ್ಮ ನ- ನಟಿ ರಂಜನಿ ರಾಘವನ್ ಇದ್ದಾರಲ್ವಾ, ಅವ್ರು ಬರೆದಿರುವಂತಹ ಕತೆ ಡಬ್ಬಿ ಪುಸ್ತಕ ಕೂಡ ಇತ್ತು. ಬಟ್ ನನಗೆ ಕತೆ ಡಬ್ಬಿ ಬುಕ್ ತಗೋಬೇಕು ಅಂತ ತುಂಬಾನೇ ಆಸೆ ಆಯಿತು. ಆದರೆ ಆನ್ಲೈನ್ ಪೇಮೆಂಟ್ ವರ್ಕ್ ಆಗಲಿಲ್ಲ, ಕೈಯಲ್ಲಿ ಕ್ಯಾಶ್ ಇರಲಿಲ್ಲ. ಟ್ರೈ ಮಾಡಿ ಸುಸ್ತಾಯಿತು. ಸೊ ಇನ್ನೇನು ಮಾಡೋದು, ಆಗಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಅಲ್ಲೆಲ್ಲ ಮುಗಿಸಿ ನಾವು ಸೀದಾ ವಾಪಸ್ ಹೊರಟ್ವಿ. ಅಲ್ಲಿ ಒಂದು ಕೋತಿ ಇತ್ತು ಆಯಿತಾ. ಒಂದು ಕೋತಿ ಜೊತೆ ಇನ್ನೊಂದು ಕೋತಿ ಫೋಟೋ ತಗೊಂಡ್ರೆ ಹೆಂಗಿರುತ್ತೆ ಅಂತ ನಾನು ಹೋಗ್ಬಿಟ್ಟು ಫೋಟೋ ತಗೊಂಡು ಸುಮ್ಮನೆ ಕೆಲವೊಂದು ವಿಡಿಯೋ ಮುಗಿಸ್ಕೊಂಡು ಆ, ಸೀದಾ ಪಾರ್ಕಿಂದ ಆಚೆ ಬಂದು ಅಲ್ಲಿಂದ ಸೀದಾ ಆಚೆ ಬಂದ್ವಿ. ಸೊ ಇದಾಗಿತ್ತು ಲಾಲ್ಬಾಗ್ ಪ್ರದರ್ಶನದ ಫುಲ್ ವಿಡಿಯೋ.
ಇದು ಕೇವಲ ಹೂವಿನ ಪುಷ್ಪಮೇಳ ಅಲ್ಲ, ಇಲ್ಲಿ ಆ, ಪುಸ್ತಕಗಳಿತ್ತು, ಹಾಗೇನೆ ಉಪ್ಪಿನಕಾಯಿ ಅಂತೆ, ಗೊಜ್ಜಂತೆ, ಹಲ್ವಾ ಅಂತೆ, ಫುಡ್ಡುಗಳು ಕೂಡ ಇತ್ತು, ಸೀಡ್ಸ್ಗಳು ಕೂಡ ಇತ್ತು, ಆಮೇಲೆ ಬ್ಯಾಗ್ಗಳು ಕೂಡ ಇತ್ತು, ಕರಕುಶಲ ವಸ್ತುಗಳು ಕೂಡ ಇತ್ತು, ವಾಲೆ, ಜುಮ್ಕಿ, ಸರ, ಸೀರೆ, ಡ್ರೆಸ್ಸು ಎಲ್ಲ ಇತ್ತು. ತುಂಬಾನೇ ಚೆನ್ನಾಗಿತ್ತು ಫಲಪುಷ್ಪ ಪ್ರದರ್ಶನ ಅಂತೂ.